ಸಭೆಗೆ ನಮಸ್ಕಾರ ಶಿವಣ್ಣ ಸರಿಗೆ ವಿಶೇಷ ನಮಸ್ಕಾರ ಈಗ ಈಗ ತಾನೇ ಬಂದೆ ಮತ್ತೆ ಸುಮಾರು ಜನ ಕಾಣಿಸ್ತಿಲ್ಲ ಎಲ್ರಿಗೂ ನಮಸ್ಕಾರ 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 ದೊಡ್ಡ ದುಶ್ಮನು ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು ದುನಿಯಾ ವಿಜ್ಞಾನ ಪಕ್ಕಿದ್ರೆ ಮಾತಾಡೋಕೆ ಚಂದ ಇರುತ್ತೆ ಸರ್ ಇದು ಎಷ್ಟು ವರ್ಷದ ಸ್ನೇಹ ಅಂತ ನಿನ್ನ ಪ್ರಕಾರ ಒಂದು ಹದಿನೆಂಟು ಅದಕ್ಕೆ ಮುಂಚೆ ಒಂದು ಒಂದು ಇಪ್ಪತ್ತೈದು ಮೂವತ್ತಾಯಿತುಪ್ಪ ಹೌದು ಇವನು ಇನ್ಸಿಡೆಂಟ್ಸೇ ಹೇಳ್ಬೇಕು ನಾನು ನಂದು ಇವನು ಎಂಥ ಸ್ನೇಹ ಅಥವಾ ಇವನು ಎಂಥ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ ಇವನ ಮೊದಲಿಗೆ ನನ್ನ ಮತ್ತು ದುನಿಯಾ ಸೂರಿ ಸಿನಿಮಾಗೆ ಒಂದು ಬೆಕ್ಕು ಹಿಡ್ಕೊಂಬಂದವನು ಇವನು ಒಂದು ಬೆಕ್ಕು ಬೇಕಿತ್ತು ಶೂಟಿಂಗಿಗೆ ಆ ಬೆಕ್ಕ ತಂದಾಗ ಅದು ಏನು ಬೆಕ್ಕಿಗಿಂತ ಆಕ್ಟಿವ್ ಆಗಿದ್ದ ಅವತ್ತಿಂದ ಶುರು ಆಯ್ತು ಸ್ನೇಹಿತಲ್ವಾ ಸರ್ ಚಿರತೆ ಅದೇ ಕ್ಯಾಟ್ ಫ್ಯಾಮಿಲಿ ಚುರುಕಾಗಿರುತ್ತೆ ಕರಿಚಿರತೆ ಬರೀ ಅದಾದ ನಂತರ ಒಟ್ಟೊಟ್ಟಿಗೆ ಇವನಿಗೆ ಹಾಡು ಬರೆಯೋದು ಇವನ್ ಹತ್ರ ಬಯಸ್ಕೊಳ್ಳೋದು ಒಂದ್ಸತಿ ಅಂತೂ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಒಂದು ಲೈನ್ ಬರ್ದು ಬಿಟ್ಟಿದೀನಿ ನಿನಗೆ ಇದೇ ಒಂದು ಆಡಿಯೋ ಫಂಕ್ಷನ್ನು ಅವತ್ತು ನಾನು ಇದ್ದೀನಿ ಇವನು ವೇದಿಕೆಗೆ ಬಂದ ಎಲ್ಲ ಊಟ ಆಯಿತು ಶರಬತ್ತು ತಗೊಂಡ್ವಿ ಅವತ್ತು ಒಟ್ಟಿಗೆ ಶರಬತ್ತು ಎಫೆಕ್ಟಲ್ಲಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಫೋನು ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ನ ಬೇರೆ ಯಾವನು ಸಿಗಲ್ವಿನ್ ರೀ ನಿಮ್ಗೆ ಹಂಗೆಲ್ಲ ಇಂಡೀಸ್ ಓಪನಿಂಗ್ ಅಮ್ಮ ಏನೋ ನಮ್ಮ ಅಪ್ಪ ಕೆಂಪು ಚೆನ್ನಾಗಿದ್ರಿ ಸರ್ ನೀವು ಏನೋ ರಾಂಗಪ್ಪ ನೋಡ್ಬಿಟ್ಟು ನಮ್ಮಪ್ಪ ಅಂತ ಬರೆದ್ಬಿಟ್ಟಿದ್ದೀರಾ ಹಳೇ ಸಾಲ ಎಲ್ಲ ತಿರ್ಸ್ಬಿಟ್ಟಾಗುತ್ತು ಆಮೇಲೆ ದುನಿಯಾ ಮಿದಿ ಎಂಥ ಅಚ್ಚ ಕನ್ನಡಿಗ ಅಂದರೆ ಅವ್ನು ಬೈಯದ್ ಕಳಿಸ್ಕೋಬೇಕು ನೀವು ಯಾವ ಕವಿ ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನು ಕನ್ನಡದಲ್ಲಿ ಆ ರೇಂಜ್ ಪದಪುಂಜ ಇಟ್ಟಿದ್ದಾನೆ ಸ್ವಂತ ರಚನೆ ಅವೆಲ್ಲ ಹತ್ರ ಬೈಸ್ಕಂಡ್ರೆ ಗೊತ್ತಾಗುತ್ತೆ ನಿಮಗೆ ಅದು ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗಳ ಉಚಿತ ಒಂದು ಒಂದು ಗಂಟೆವರೆಗೆ ನಾನು ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದೆ ಹಿಂಗೆ ಸೋಫ ಹಾಕ್ಕೊಳ್ಳೋ ಮೈಚ್ಕೊಳ್ಳೋ ಬಾಗಿಲು ಹಾಕೊಂಡು ಸ್ನಾನಾನೇ ಮಾಡ್ಕೊಳ್ಳೋ ಇದನ್ನು ನನಗೆ ಯಾಕೆ ಬರೀತೀರಿ ಬೇರೆ ಯಾರೂ ಸಿಗಲ್ಲವ ನಿಮಗೆ ಹಳೆ ಪಾತ್ರೆ ಹಳೆ ಕಬ್ಬಣ ಇದು ಏನಂದ್ಕೊಂಡಿದ್ದೀರಿ ನನ್ನ ಅಂತ ಹಿಡ್ಕೊಂಬಿಟ್ಟ ಆಮೇಲೆ ಇದು ಬಿಡೋಲ್ಲ ಆಮೇಲೆ ಇವತ್ತು ರ ಮಧ್ಯರಾತ್ರಿ ಅಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಲ್ ಇವನಿಗೆ ಸ್ವಲ್ಪ ಪರಿಚಯ ಇದ್ರೂ ಸಾಕು ಅವ್ರಿಗೆ ತೊಂದರೆ ಇದೆ ಅಂದರೆ ಹೊತ್ತಲ್ದ ಹೊತ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು ದುನಿಯಾ ವಿಜಿ ನನ್ನ ಸರ್ಕಲಲ್ಲಿ ನನ್ನ ವಿಷಯದಲ್ಲೇ ಆಗಿರ್ಬೋದು ಅವನು ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ ಆಗಿರ್ಬೋದು ಸುಖಗಳನ್ನು ಹಂಚ್ಕೊಳ್ಳೋಕ್ಕೆ ಆಗಿರ್ಬೋದು ಜಗಳಕ್ಕಿರ್ಬೋದು ಪ್ರೀತಿಗಿರ್ಬೋದು ವಿಶ್ವಾಸಕ್ಕಿರ್ಬೋದು ಸಂತೋಷಕ್ಕಿರ್ಬೋದು ಹೊತ್ತಲ್ದ ಹೊತ್ತಲ್ಲೇ ಸಿಗೋದು ನನಗೆ ವಿಜಿ ಹಾಗೆ ನಾನು ಅವನಿಗೆ ಸಾಕಷ್ಟು ಸತಿ ಸಿಗ್ತೀನಿ ತುಂಬ ಕೆಲಸ ಮಾಡಿದ್ದೇ ಇರ್ಬೋದು ಬಟ್ ಒಂದು ಜರ್ನಿ ತುಂಬ ವಿಶೇಷವಾದ ಜರ್ನಿ ಈಗ ತಂತ್ರಜ್ಞ ಈಗ ಅವನು ಒಂದು ಎರಡು ಮೂರು ವರ್ಷದಿಂದ ಅವಾಗಲೂ ಸಾಕಷ್ಟು ಸತಿ ಸಿಕ್ಕಿದ್ದೀವಿ ಖುಷಿ ಏನಂದರೆ ಅವನು ಪುಂಖಾನೋ ಪುಂಖ ಕತೆ ಹೇಳ್ತಾನೆ ಕಥೆ ಹಾಡಿಗೆ ಏನಾರ ದುನಿಯಾ ವಿಜಿಗೆ ಸಿಕ್ಕ್ರಿ ಮುಗೀತು ಕತೆ ಅದು ಆ ಸ್ಪೀಡು ನನಗೆ ಇಷ್ಟ ಆಗುತ್ತೆ ಯಾವುದೇ ವ್ಯಕ್ತಿರು ಒಂದು ಸ್ಪೀಡು ಒಂದು ಎನರ್ಜಿ ಒಂದು ಚೈತನ್ಯ ಮಾಡ್ತೀವೋ ಬಿಡ್ತೀವೋ ಅದನ್ನು ಮಾಡ್ತೀವಿ ಅಂತ ಅಂದ್ಕೋಬೇಕು ಅದು ದುನಿಯಾ ವಿಜಿ ಸಿಕ್ಕಾಪಟ್ಟೆ ಅಂದ್ಕತಾನೆ ಒಂದು ಸಣ್ಣ ನಾಟ್ ಹೇಳಿದ್ರೆ ಸಾಕು ಎಕ್ಸ್ಪ್ಯಾನ್ಷನ್ಸ್ ಎಲ್ಲ ಹೇಳ್ತಾ ಕೂತಿರ್ತಾನೆ ಸೊ ಒಳಗಡೆ ಒಬ್ಬ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ ಮೊದಲನೇದು ಸಿಕ್ಸ್ ಹೊಡೆದು ಬಿಟ್ಟಿದ್ದಾನೆ ಇದು ಸ್ಟೇಡಿಯಂ ಹೊರಗೋಗಲ್ಲಪ್ಪ ಸಿಕ್ಸ್ ಅನ್ನೋದು ಒಬ್ಬ ಸ್ನೇಹಿತನಾಗಿ ನನ್ನ ಜೈ ಭೀಮಾ ಮತ್ತೆ ಒಂದೇ ಬೇಜಾರು ನಾವಿಬ್ರು ಇವತ್ತಿಗೂ ಮೆಚೂರ್ಡ್ ಆಗಿಲ್ಲ ಅಷ್ಟೊಂದು ಒಂದು ಸಣ್ಣ ಮೆಚೂರಿಟಿ ಈ ವರ್ಷದಿಂದ ನನಗೂ ಮತ್ತೆ ದುನಿಯಾ ವಿಜಯ್ ಇಬ್ಬರಿಗೂ ಬರಲಿ ನಾಲ್ಕು ಮಂದಿ ನಮ್ಮನ್ನ ಏರಿಯಾದಲ್ಲಿ ಕೂತಿ ಕೂರಿಸಿ ಆರತಿ ಮಾಡಲಿ ಅಂತ ಹಾರೈಸ್ತಾ ಜೈ ಭೀಮಾ ಜೈ ದುನಿಯಾ ವಿಜಯ್ ನಮಸ್ಕಾರ ಹತ್ತುವರೆ ಫೋನ್ ಮಾಡ್ತೀನಿ ಸರ್ ಇವತ್ತು Thank you very much, sir. Thank you.